ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ಮೂರು ಗಮನ. ಇದರಲ್ಲಿ ಅಧ್ಯಾಯ ಇಪ್ಪತ್ತು ಸಮಾಧಾನಿ. ಈ ಅಧ್ಯಾಯದ ಮುಂದುವರಿದ ಭಾಗವನ್ನು ಇವತ್ತು ನೋಡೋಣ. ಮಹಾದೇವಿ ಗಂಭೀರವಾಗಿ ಇದನ್ನು ಗಮನಿಸಿ ನಂತರ ಹೋರಿ ನಾಯಿಗಳ ಓಟವನ್ನು ಕಂಡು ನಗತೊಡಗಿದಳು. ಶೈಲಜಾ, ಅತ್ತ ನೋಡು. ನಗೆ ಇನ್ನೂ ಮುಗಿದಿರಲಿಲ್ಲ. ಅದಕ್ಕೇಕೆ ಇಷ್ಟು ನಗುವೆ? ಈ ಪ್ರಸಂಗ ನನಗೆ ಬಹು ಉತ್ತಮ ಪಾಠ ಕಲಿಸಿತು. ಪ್ರಕೃತಿಯು ಬಾಳ ಪಥದರ್ಶಿ. ಇದರಲ್ಲೇನು ಪಾಠವಿದೆಯೇ? ಶೈಲಜಾ ಬೆರಗಾದಳು. ನೋಡೆ, ಈ ಹೋರಿ ತನ್ನ ಪಾಡಿಗೆ ತಾನು ಮೇಯುತ್ತಿತ್ತು. ನಾಯಿಗೇಕೆ ಹೊಟ್ಟೆಯುರಿ ಇರಬೇಕು? ವ್ಯರ್ಥವಾಗಿ ಬೊಗಳುತ್ತದೆ. ಬೊಗಳಿ ಏನೂ ಮಾಡಲಾರದು, ಸುಮ್ಮನೆ ಕಿರುಕುಳ ಕೊಡುವುದಷ್ಟೆ. ಹಾಗೆಯೇ ಈ ಜಗತ್ತಿನಲ್ಲಿ ಅಧ್ಯಾತ್ಮ ಜೀವಿಗಳು ತಮ್ಮ ಪಾಡಿಗೆ ತಾವು ಪಾರಮಾರ್ಥದ ಕ್ಷೇತ್ರದಲ್ಲಿ ಭಕ್ತಿಯ ಹುಲ್ಲನ್ನು ಮೇಯುತ್ತಲಿದ್ದರೆ ನಾಯಿಯಂತಹ ಕೆಲವು ಕ್ಷುಲ್ಲಕ ಲೌಕಿಕರಿಗೆ ಸಹನೆಯೇ ಆಗದು. ಬರಿದೇ ನಿಂದೆಗೆ ತೊಡಗುತ್ತಾರೆ. ನಾಯಿಯಂತೂ ಹುಲ್ಲು ತಿನ್ನದು, ಹೋರಿ ತಿಂದರೆ ಇದಕ್ಕೇಕೆ ಸಂಕಟ? ಅದರ ಆಹಾರ ಬೇರೆ, ಇದರ ಆಹಾರ ಬೇರೆ. ಹಾಗೆಯೇ ಆಧ್ಯಾತ್ಮ ಜೀವಿಗಳ ತಂಟೆ ಈ ಲೌಕಿಕರಿಗೇಕೆ ಬೇಕು ಹೇಳು? ಬಾಯಿ ಚಪಲ ಬಿಟ್ಟು ಬೇರೇನೂ ಅಲ್ಲ, ಶೈಲಜಾ ಹೇಳಿದಳು. ನಾಯಿಯ ಕಿರುಕುಳವನ್ನು ಎದುರಾಗುವ ಸಮಸ್ಯೆಗಳಿಗೆ ಹೋಲಿಸಿದರೆ ಇನ್ನೂ ಒಳ್ಳೆಯ ಮಾರ್ಗದರ್ಶನ ಸಿಗುವುದು. ಎಲ್ಲಿಯ ತನಕ ಹೋರಿ ಸುಮ್ಮನಿತ್ತೋ ಅಲ್ಲಿಯ ತನಕ ನಾಯಿಯ ಬೊಗಳುವಿಕೆ ಸಾಗಿತ್ತು. ಯಾವಾಗ ಹೋರಿಯು ನಾಯಿಗೆ ಎದುರಾಯಿತೋ ಅದು ಬಾಲ ಮುದುರಿ ಓಡುತ್ತಿದೆ. ಮಹಾದೇವಿ ಓಡಿ ಹೋಗುವ ಎರಡನ್ನೂ ನೋಡಿ ನಕ್ಕಳು. ಹಾಗೆಯೇ ನಾವು ಹೆದರಿ ನಿಂತರೆ ಸಮಸ್ಯೆಗಳು ಮುತ್ತಿ ಕಾಡುತ್ತವೆ, ಎದೆಗೊಟ್ಟರೆ ಬೆದರಿ ಓಡುತ್ತವೆ. ಎಂತಹ ಉಪದೇಶವಾಯಿತು ನನಗೆ! ಬೆನ್ನು ತೋರಿದರೆ ಬೆನ್ನು ಹತ್ತುತ್ತಾ, ಎದೆಗೊಟ್ಟರೆ ಹೆದರಿ ಹಿಮ್ಮೆಟ್ಟುತ್ತವೆ. ಇದು ವಿಶ್ವದ ಲೀಲೆ. ಶೈಲಜಾ, ಬರುವ ಎಡರು ತೊಡರುಗಳು ಬರಲಿ. ಕೆಳದಿ ನೀನೇ ಸಾಕ್ಷಿ. ಕೇಳಿದೊ. ಆಳುತನದ ಮಾತನೇರಿಸಿ ನುಡಿದಡೆ ಆಗಲೇ ಕಟ್ಟಿದೆನು ಗಂಡುಗಚ್ಚೆಯ. ತಿರುಗನೇರಿಸಿ ತಿಲಕವನಿಟ್ಟು ಕೈದುವಕೊಂಡು ಕಳನೇರಿದ ಬಳಿಕ ಕಟ್ಟಿದ ನಿರಿ ಸ ಸಡಲಿದಡೆ ಇನ್ನು ನಿಮ್ಮಾಣೆ ಕಾಣ ಚನ್ನಮಲ್ಲಿಕಾರ್ಜುನ. ಹೆಣ್ಣು ಹೆಣ್ಣು ಎಂದು ಹೀಗಳೆಯುವ ಜಗತ್ತಿಗೆ ಸಾಧಿಸಿ ತೋರಿಸುವೆ ಕೆಳದಿ. ಆಕಾರ ಹೆಣ್ಣಿನದಾದರೇನು, ಹೃದಯ ಗಂಡಿನದು ಇರಬಹುದು. ಆಕಾರ ಗಂಡಿನದಿದ್ದು ಹೃದಯವು ದುರ್ಬಲತೆಯ ತವರಾಗಿ ಇರಬಹುದು. ಜಗತ್ತಿನ ಮುಂಡಿಗೆಯನ್ನು ಇಂದು ನಾನು ಸ್ವೀಕರಿಸುವೆ. ದಿಟ್ಟತನದ ಕಚ್ಚೆಯನ್ನುಟ್ಟು, ಸ್ವಾಭಿಮಾನದ ಗುರಾಣಿ ಹಿಡಿದು, ಶಿವಪ್ರೇಮದ ತಿಲಕವನ್ನಿಟ್ಟು, ಆತ್ಮವಿಶ್ವಾಸದ ಖಡ್ಗವ ಹಿಡಿದು ವಿರಕ್ತಿಯ ಸಮರಾಂಗಣಕ್ಕೆ ನಡೆಯುವೆ. ಇಟ್ಟ ಹೆಜ್ಜೆ ಹಿಂತೆಗೆದು ಮನೋಸ್ಥೈರ್ಯದ ಗಂಡುಗಚ್ಚೆಯ ಸಡಿಲಿಸಿದರೆ ಅಂದೇ ನನ್ನ ಪ್ರಾಣದ ಹೋಕು, ಇದು ಚನ್ನಮಲ್ಲಿಕಾರ್ಜುನನ ಆಣೆ. ಮುಂಚಾಚಿದ ಕೈ, ಬಿಗಿದ ಮುಷ್ಟಿ, ಪ್ರ ಪ್ರತಿಜ್ಞೆಯ ಕೆಚ್ಚು ಮೂರೂ ಕೂಡಿ ವಿಲಕ್ಷಣ ಕಲೆ ಕಳೆಯಿಂದ ಮಹಾದೇವಿಯನ್ನು ಬೆಳಗಿಸಿದವು. ಶೈಲಜೆ ಬೆರಗಾದಳು. ಮಹಾದೇವಿ, ನೀನು ಗಂಡಾಗಿ ಹುಟ್ಟಿದ್ದರೆ ಚೆನ್ನಾಗಿರ್ತಿತ್ತು, ಶೈಲಜಾ ಉದ್ಗರಿಸಿದಳು. ಅದು ಪ್ರಯೋಜನವಿಲ್ಲ. ಮುಕ್ತಿಪಥಕ್ಕೆ ಪುರುಷನಷ್ಟೇ ಹೋಗಬಲ್ಲ ಹೆಣ್ಣು ಮಾಯೆ, ಹೆಣ್ಣಿಗೆ ಅಸಾಧ್ಯ ಎಂಬುದನ್ನು ಲೋಕ ಆಡುವಾಗ ಅದನ್ನು ಸುಳ್ಳಾಗಿಸಬೇಕಾದರೆ, ಸ್ತ್ರೀಗೆ ಬಂದ ಅರ್ಥರಹಿತ ಕಳಂಕವನ್ನು ಕಿತ್ತೊಗೆಯಬೇಕಾದರೆ ಗಂಡಾಗಿ ಹುಟ್ಟಿದರೆ ಸಾಧ್ಯವಾಗುವುದೇ? ಇದೇ ಸರಿ. ಗೆಳತಿಯರು ಸಾಗುವಾಗಲೇ ಎದುರಿನಿಂದ ಬರುತ್ತಿದ್ದ ಹೆಂಗಳೆಯರ ಸಮೂಹ ಪಿಸಿಪಿಸಿ ಮಾತನಾಡುತ್ತಾ ತನ್ನನ್ನೇ ನೋಡುತ್ತಾ ಕ್ಷಣಕಾಲ ನಿಂತುದನ್ನು ಗಮನಿಸಿದಳು. ತನ್ನತ್ತಲೇ ಅವರ ಆಕರ್ಷಣೆಯ ಕೇಂದ್ರೀಕೃತವಾಗಿದೆಯೆಂದು ಮನವರಿಕೆಯಾಯಿತು. ಆದರೆ ಮಠಕ್ಕೆ ಹೋಗಲಿದ್ದುದು ಅದೊಂದೇ ಮಾರ್ಗ. ಪಕ್ಕದಲ್ಲೆಲ್ಲ ಹೊಲಗದ್ದೆಗಳು. ಮುಂದೆ ಹೋಗದೆ ಗತ್ಯಂತರವಿರಲಿಲ್ಲ. ತನ್ನ ಅಳಿಮಕ್ಕೆ ತಾನೇ ನಾಚಿದಳು. ತನ್ನ ಅಳಿಮನಕ್ಕೆ ತಾನೇ ನಾಚಿದಳು. ಹೋರಿಯು ಕಲಿಸಿದ ಪಾಠವನ್ನು ಮರೆತು ಬಿಟ್ಟುದಕ್ಕಾಗಿ ಪಶ್ಚಾತ್ತಾಪಪಟ್ಟು ಮತ್ತೆ ಅದನ್ನು ನೆನಪಿಸಿಕೊಂಡು ಮುಂದಡಿ ಇಡತೊಡಗಿದಳು. ತನ್ನ ತಾಯಿಯ ವಯಸ್ಕರಾದ ಸಿಂಗಾರಮ್ಮ, ಗಂಗಮ್ಮ, ವೆಂಕಮ್ಮನವರ ಸಂಗಮವಾಗಿತ್ತಲ್ಲಿ. ಸುದ್ದಿ ಸಂಗ್ರಹದ ಕಾರ್ಯಾಲಯಗಳೇ ಒಂದುಗೂಡಿವೆ ಎಂದುಕೊಂಡು ಅವರಿಂದ ಪಾರಾಗಿ ಹೋಗಲು ಆಲೋಚಿಸಿದಳು. ಆದರೆ ಆ ಹೆಂಗಳೆಯರು ಬಿಡಲಿಲ್ಲ. ಮಂಗಲಮ್ಮ ಆಗಲೇ ಹೋಗಿದ್ದುದು ಅವರಿಗೆ ಅಪೂರ್ವ ಧೈರ್ಯವನ್ನು ನೀಡಿತ್ತು. ಮಾದೇವಿ, ಮಾದೇವಮ್ಮ, ಸಂಗಮ ಸಂಗಮ್ಮ ಕೂಗಿದಳು. ಏನು ಚಿಕ್ಕಮ್ಮ, ಎಲ್ಲ ಕ್ಷೇಮವೇ? ಮುಗುಳ್ನಕ್ಕು ಕೇಳಿದಳು. ಏನವ್ವ, ಕಂಡರೂ ಕಾಣದಂತೆ ಹೋಗ್ತೀಯಲ್ಲ, ಸಾಕಿದವರು ಸಲಹಿದವರು ಎಲ್ಲರನ್ನೂ ಮರ್ತೇ ಬಿಟ್ಟಿಯಾ? ಧ್ವನಿಯಲ್ಲಿ ವ್ಯಂಗ್ಯವಿತ್ತು. ಇಲ್ಲ ಚಿಕ್ಕಮ್ಮ, ನೀವೆಲ್ಲ ದೊಡ್ಡವರು, ಗಹನವಾಗಿ ಮಾತನಾಡ್ತಾ ಇದ್ದೀರಿ. ದೊಡ್ಡವರ ಮಾತಿನ ಮಧ್ಯದಲ್ಲಿ ತಲೆ ಹಾಕಬಾರದೆಂದು ನಡೆಯುತ್ತಿದ್ದೆ. ನಮ್ಮದೇನು ಮಾತು ಬಿಡವ್ವ, ನಿನ್ನದೇ ಸುದ್ದಿ ಮಾತಾಡ್ತಾ ಮರಮರ ಮರುಗ್ತಿದ್ವಿ, ಸಂಗಮ್ಮ ಹೇಳಿದಳು. ಅದಕ್ಯಾಕೆ ಮರುಗ್ತಿದ್ರಿ? ಚಕಿತಳಾಗಿ ಕೇಳಿದಳು. ಮತ್ತೇನವ್ವ, ಉಂಡು ಉಟ್ಟು ಗಂಡನ್ನ ಮಾಡಿಕೊಂಡು ಚಕ್ಕಂದವಾಡುವ ಕಾಲದಲ್ಲಿ ಹುಚ್ಚು ಹಿಡಿದರೆ ಯಾರಿಗೆ ತಾನೇ ಅಯ್ಯೋ ಅನಿಸಲ್ಲ? ಸಿಂಗಾರಮ್ಮ ಪೀಠಿಕೆ ಹಾಕಿದಳು. ಯಾರು ಹೇಳಿದರು ಹುಚ್ಚು ಹಿಡೀತು ಅಂತ? ಆಶ್ಚರ್ಯದ ಮೇರೆ ಹರಿಯಿತು ಮಹಾದೇವಿಗೆ. ಹೋಗ್ಲಿ ಬಿಡವ್ವ, ಈಗಾದರೂ ಸರಿಯಾಗಿದ್ದೀಯಲ್ಲ, ಬಂಗಾರದ ಗೊಂಬೆಯಂಥ ಚಲುವಿ, ಲಗ್ನ ಆಗದೆ ಉಳಿದಿದ್ದೀಯಲ್ಲ, ನೋಡಿದರೆ ಕರುಳು ಕತ್ತರಿಸುತ್ತದೆ. ನಿನ್ನ ಓರಿಗೆ ಮಹಾಲಕ್ಷ್ಮಿ ನನ್ನ ಮಗಳು ಲಗ್ನ ಆಗಿ ಎರಡು ಹಡೆದಳು. ಒಂದು ಎರಡು ವರ್ಷದ್ದು, ಈಗ ಒಂದು ಮೂರು ತಿಂಗಳದ್ದು, ವೆಂಕಮ್ಮ ಹೇಳಿದಳು. ಮಹಾದೇವಿಗೆ ತಡೆಯಲಾಗದಷ್ಟು ನಗು ಬಂದಿತು. ಹಡೆಯಲಿ ಬಿಡಿ ವೆಂಕಮ್ಮ, ಎರಡಲ್ಲ ಹನ್ನೆರಡು ಹಡೀಲಿ, ಅದನ್ನು ಬಿಟ್ಟು ಇನ್ನು ಯಾವ ಕೆಲಸ ಇದೆ ಅವರಿಗೆ? ಏನೋ ಒಂದು ಮಹಾ ಸಾಧನೆಯನ್ನು ತಾವುಗಳೆಲ್ಲ ಮಾಡಿ ಆ ಪುರುಷಾರ್ಥದಿಂದ ಮಹಾದೇವಿ ವಂಚಿತಳಾದಳಲ್ಲ ಎಂಬ ಅನುಕಂಪದಿಂದ ಮಾತನಾಡಿದ ವೆಂಕಮ್ಮ ಪೆಚ್ಚಾದಳು. ನೋಡಕ್ಕ ನೋಡಕ್ಕೆ ಚಂದವಿದ್ದು ಮನೆಯಲ್ಲಿ ದುಡ್ಡಿದ್ರ ಮಾ ದುಡ್ಡಿದ್ದ ಮಾತ್ರಕ್ಕೆ ಲಗ್ನ ಆದೀತಾ? ಅದಕ್ಕೂ ಪುಣ್ಯ ಬೇಕು. ಏನಾದರೂ ಐಬು ಇರ್ತಾವೆ. ಹೊರಗೆ ಹೊರಗಿನವ್ರಿಗೆ ಏನು ತಿಳಿಯುತ್ತೆ? ಸಂಶಯಾಸ್ಪದ ರೀತಿಯಲ್ಲಿ ಗಂಗಮ್ಮ ಕೊಂಕು ಮಾತನಾಡಿದಳು. ಅದು ನಿಜವೇ. ಆದರೆ ಮಹಾದೇವಿ ಅಂಥವಳೇನಲ್ಲ. ಆದರೂ ಯಾವಾಗಂದರೆ ಆವಾಗಲೇ ಊರಿನಲ್ಲಿ ತಿರುಗೋದು, ಮಠಕ್ಕೆ ಹೋಗೋದು ಚಂದಲ್ಲ. ವೇಳೆ ಒಂದೇ ಸಮ ಇರಲ್ಲ. ಬಾಯಲ್ಲಿದ್ದ ತಾಂಬೂಲವನ್ನು ಉಗುಳುತ್ತಾ ಸಿಂಗಾರಮ್ಮ ಅಂದಳು. ಹರೇದ ಹುಡುಗಿನ ಹಿಂಗೆ ಬಿಡೋ ಲಿಂಗಮ್ಮನೂ ಗಟ್ಟಿಗಿತ್ತೇನೆ ಬಿಡವ್ವ. ಹೆಣ್ಣು ಮಕ್ಕಳು ಸಾಲೆಯ ಮೆಟ್ಟುಗಟ್ಟೆ ತುಳಿತಿರಲಿಲ್ಲ. ಮೊದಲಿಗೆ ಈಕೇನು ಕಳಿಸಿದರೂ ಸಣ್ಣ ಮಕ್ಕಳಿದ್ದಾಗ ಹೋದರೆ ಸರಿ, ದೊಡ್ಡಾಕೆ ಆದರೂ ಹೋಗ್ತಿದ್ಲು. ಬೆಳೆದು ನಿಂತ ಹೆಣ್ಣು ಮಕ್ಕಳು ಏನವ್ವ ಕಲಿಯೋದು? ನಾವು ಅನುಭವಿಗಳು, ನಿನ್ನ ಹಿತೈಷಿಗಳು, ಹೇಳ್ತೀವಿ ಕೇಳು. ಕೊಟ್ಟ ಗಂಡನಿಗೆ ನಿಷ್ಠೆಯಿಂದ ನಡೆದು ಹತ್ತು ಮಕ್ಕಳ ತಾಯಿಯಾಗಿ ಮುತ್ತಿನಂಗೆ ಇರವ್ವ. ಅದು ಬಿಟ್ಟು ಮನೆ ಮಾನ ಊರಿನ ಮಾನ ಕಳಿಬೇಡ, ಸಂಗಮ್ಮ ಉಪದೇಶ ಮಾಡಿದಳು. ಮಹಾದೇವಿಯ ಮನಸ್ಸು ಚಟಪಡಿಸತೊಡಗಿತ್ತು. ಅವರ ಅಜ್ಞಾನ, ವಿಚಾರದ ಮಟ್ಟ, ರೀತಿ ನೀತಿಗಳನ್ನು ಕಂಡು ಮರುಕಗೊಂಡು ಹೇಳಿದಳು. ಮದುವೆ, ಮಕ್ಕಳು ಇವನ್ನು ಬಿಟ್ಟರೆ ಬೇರೇನೂ ಚಿಂತೆಯೇ ಇಲ್ಲವೇ ಸಂಗಮ್ಮನವರೇ? ಪ್ರತಿಯೊಬ್ಬರಿಗೂ ಅವರವರ ಬಾಳಿನ ಹೊಣೆಗಾರಿಕೆ ಇದ್ದೇ ಇರುತ್ತದೆ. ಅದರ ಬಗ್ಗೆ ನೀವೇಕೆ ಚಿಂತಿಸಬೇಕು? ದೇವರು ಈ ಶರೀರವನ್ನು, ಮನಸ್ಸನ್ನು, ಬುದ್ಧಿಯನ್ನು ವರವಾಗಿ ಕೊಟ್ಟಿದ್ದಾನೆ. ಶರೀರ ಇರುವುದು ಕೇವಲ ಸುಖಭೋಗಕ್ಕಾಗಿ ಅಲ್ಲ, ಪರಮಾತ್ಮನನ್ನು ಕಾಣಲಿಕ್ಕೆ. ಮನಸ್ಸು ಇರುವುದು ಅನ್ಯರ ಚಿಂತೆಯನ್ನು ಮಾಡಲಿಕ್ಕಲ್ಲ, ಶಿವನ ಚಿಂತನೆ ಮಾಡಲಿಕ್ಕೆ. ನಾಲಿಗೆ ಇರುವುದು ಇನ್ನೊಬ್ಬರನ್ನು ಆಡಿಕೊಳ್ಳಲಿಕ್ಕಲ್ಲ, ಶಿವನನ್ನು ಹಾಡಿಕೊಳ್ಳಲಿಕ್ಕೆ. ಬುದ್ಧಿ ಇರುವುದು ಇನ್ನೊಬ್ಬರ ಬಗ್ಗೆ ಅನಿಷ್ಟ ವಿಚಾರ ಮಾಡಲಿಕ್ಕಲ್ಲ, ಜಗತ್ತಿಗೆ ಉಪಕಾರ ಮಾಡಲಿಕ್ಕೆ. ತಾಯಂದಿರ, ನೀವು ಮಾಡುವ ಪಾಪದ ಅರಿವು ಸಹ ನಿಮಗಿಲ್ವಲ್ಲ ಅಂತ ನನಗೆ ಅಯ್ಯೋ ಅನಿಸುತ್ತೆ. ಅಜ್ಞಾನಿ ಮಗುವು ಆಡುತ್ತಾ ಹೋಗಿ ಬೆಂಕಿಯಲ್ಲಿ ಕೈಯಿಡುವಂತೆ ನೀವು ಇನ್ನೊಬ್ಬರ ನಿಂದೆಯ ಜ್ವಾಲೆಯಲ್ಲಿ ಬೇಯುತ್ತಾ ಏಕೆ ಕಾಲ ಕಳೆಯುತ್ತೀರಿ? ನೀವು ಅಂದರೆ ನನಗೇನೂ ಆಗಲ್ಲ. ಆನೆ ಮೇಲೆ ಹೋಗುವವರನ್ನು ನಾಯಿ ಕಚ್ಚಲ್ಲ, ಅದು ತನ್ನ ಪಾಡಿಗೆ ತಾನು ಹೋಗ್ಬಿಡುತ್ತೆ. ಆದರೆ ನಾಯಿ ಬಾಳು ಇದರಲ್ಲೇ ಹಾಳಾಗುತ್ತೆ. ಮನುಷ್ಯನ ಜೀವನ ಜಾಲಿ ಗಿಡದಂತೆ ಆಗಬಾರ್ದು, ಮಾವಿನ ಗಿಡದಂತೆ ಆಗಬೇಕು. ಬೊಬ್ಬಲಿ ಗಿಡ ನೆರಳು ಕೊಡಲ್ಲ, ಮುಳ್ಳು ಚುಚ್ಚಿ ಕಳಿಸುತ್ತೆ. ಮಾವಿನ ಗಿಡ ನೆರಳೂ ಕೊಡ್ತದೆ, ಹಣ್ಣನ್ನು ಕೊಡುತ್ತೆ. ನೀವು ನನಗೆ ಉಪದೇಶ ಮಾಡ್ತೀರಿ, ಅದು ಉಪಕಾರದ ಮಾತು ಎಂದು ತಿಳಿದುಕೊಂಡಿದ್ದೀರಿ. ರಕ್ತ ನೆಕ್ಕಿ ಮೂಳೆಯನ್ನು ಕಡಿದು ಬದುಕುವ ನಾಯಿಗೆ, ಹಾಲನ್ನು ಕುಡಿದು ಕಮಲದ ದಂಟನ್ನು ತಿಂದು ಬದುಕುವ ಹಂಸೆಗೆ ಉಪದೇಶ ಮಾಡಲು ಯಾವ ಅಧಿಕಾರವಿದೆ ಹೇಳಿ? ಕಾಡಿನಲ್ಲಿ ಮೂರು ಜಿಂಕೆ ಇದ್ದುವು. ಬೇಟೆಗಾರ ಬಲೆ ಬೀಸಿದಾಗ ಒಂದು ಅದರಲ್ಲಿ ಸಿಕ್ಕದೆ ಪಾರಾಗಿ ಸ್ವಚ್ಛಂದವಾಗಿ ವನದಲ್ಲಿ ಇರತೊಡಗಿತು. ಇನ್ನೊಂದು ತಾನು ಬಲೆಯಲ್ಲಿದ್ದುದರ ಅರಿವಾಗಿ ತಪ್ಪಿಸಿಕೊಳ್ಳುವ ಮಾರ್ಗ ತಿಳಿಯದೆ ಚಟಪಡಿಸತೊಡಗಿತು. ಮತ್ತೊಂದು ತಾನು ಬಲೆಯಲ್ಲಿ ಬಿದ್ದುದರ ಅರಿವೂ ಸಹ ಇಲ್ಲದೆ ಬೇಟೆಗಾರ ನೀಡಿದ ಹಸಿರು ಹುಲ್ಲನ್ನು ತಿಳಿ ನೀರನ್ನು ಕುಡಿಯುತ್ತಾ ಮೈಮರೆಯಿತು. ಕೆಲವಾರು ಕ್ಷಣಗಳಲ್ಲಿ ಸಾಯುವೆನೆಂಬ ಅರಿವೂ ಸಹ ಅದಕ್ಕಿಲ್ಲ. ಹಾಗೆಯೇ ನೋಡಿರೆ ಅವ್ವಗಳಿರ, ಬಲೆಯಲ್ಲಿ ಸಿಕ್ಕದೆ ಪಾರಾಗಲು ನಾನು ಯತ್ನಿಸುತ್ತಿರುವೆ. ಮಂಗಳಮ್ಮನಂತಹ ಜಿಜ್ಞಾಸುಗಳು ಬಲೆಯಿಂದ ತಪ್ಪಿಸಿಕೊಳ್ಳಲು ಹೋರಾಡುತ್ತಿರುವರು. ಆದರೆ ನೀವು ಕಾಮನೆಂಬ ಬೇಟೆಗಾರ ಬೀಸಿದ ಸಂಸಾರದ ಬಲೆಯಲ್ಲಿ ಸಿಕ್ಕಿಬಿದ್ದು ಅದರಲ್ಲಿ ಅರಿವಿಲ್ಲದೆ ಇಂದ್ರಿಯ ಸುಖದ ಹುಲ್ಲ ತಿನ್ನುತ್ತಾ ವ್ಯಾಮೋಹದ ನೀರು ಕುಡಿಯುತ್ತಾ ತನ್ಮಯರಾಗಿರುವಿರಿ. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿರ್ದ ಸತಿಸುತರು ತಮ ತಮಗೆ ಹರಿದು ಹೋಗುತ್ತಯಿದ್ದಾರೆ. ಬೇಡ ಬೇಡವೆಲೆ, ಬಂಜೆಯಾಗಿ ಕೆಡಬೇಡ ಬಯಲಿಂಗೆ ಮನವೇ, ಚನ್ನಮಲ್ಲಿಕಾರ್ಜುನನ ಶರಣರ ಸಂಘದಲ್ಲಿ ಹೋಣಿ ಹೊಕ್ಕು ಬದುಕು ಕಂಡ ಮನವೇ. ಅವರವರ ಕಾಲ ಮುಗಿದಾಗ ಅವರವರು ಪಯಣ ಮುಗಿಸುತ್ತಾರೆ. ಆದರೆ ಅವ್ವಗಳಿರ, ನಿಮ್ಮ ಅಂತರಂಗವನ್ನು ಹುಡುಕಿಕೊಳ್ಳಿ. ಸದ್ವಿಚಾರಗಳ ಸಾಕಾರ ಮೂರ್ತಿಗಳಾದ ಸಜ್ಜನರ ಸಂಘದಲ್ಲಿರಿ. ಈ ಅಜ್ಞಾನದ ಬದುಕು ಸಾಕು, ಮಹಾದೇವಿ ಮೃದುವಾಗಿ ಹೇಳಿದಳು. ಅವರಿಗೆಲ್ಲ ಆಶ್ಚರ್ಯ ಸಮನಿಸಿತು. ಯಾವ ಅಂಜಿಕೆ, ಅಳುಕು, ತೊದಲಿಕೆ ಇಲ್ಲದೆ ದೊಡ್ಡ ತತ್ವಜ್ಞಾನ ಹೇಳಿದ ಮಹಾದೇವಿಯನ್ನು ಸೋಜಿಗ ಭರಿತರಾಗಿ ಮೌನವಾಗಿ ದಿಟ್ಟಿಸಿದರು. ಶೈಲಜೆಗೆ ತಡೆಯಲಾರದಷ್ಟು ಕೋಪ ಬಂದಿತ್ತು. ಮಾದೇವಿ, ನಿನ್ನ ಉಪದೇಶ ಸಾಕು. ಜಾಣರಿಗೆ ಮಾತಿನ ಪೆಟ್ಟು, ದಡ್ಡರಿಗೆ ದೊಣ್ಣೆ ಪೆಟ್ಟು. ಸಾಹಿತ್ಯಿಕ ಭಾಷೆಯಲ್ಲಿ ಮಾತನಾಡಿದರೆ ಇವರಿಗೆ ಅರ್ಥವಾದೀತೆ? ಸಿಂಗಾರಮ್ಮನವರೇ, ಇನ್ನೊಬ್ಬರ ಸುದ್ದಿ ಮಾತಾಡದೇ ಇದ್ದರೆ ಬಹುಶಃ ನಿಮಗೆ ಊಟ ಮಾಡಿದ್ದು ಅರಗುವಂತೆ ಕಾಣದು, ಕಣ್ಣಿಗೆ ನಿದ್ರೆ ಬರುವಂತೆಯೂ ಕಾಣದು ಅಲ್ವೇನ್ರಿ? ಆವೇಶದಿಂದ ಹೇಳಿದಳು. ಸಂಗಮ್ನವರೇ, ಮದುವೆ ಮಾಡಿಕೊಂಡು ನೀವು ಸುಖ ಪಡೋದು ಊರಿಗೆಲ್ಲ ಗೊತ್ತದಲ್ಲ. ನಿಮ್ಮ ಯಜಮಾನರು ಇರುಳಾಗೋದೇ ತಡ ಕುಡಿದು ಬಂದು ಮೈ ಮುರಿಯುವಂತೆ ಹೊಡೆದಾಗ ಬಳೆ ಒಡ್ಕೊಂಡು ಕಿವಿ ಹರ್ಕೊಂಡು ಎಷ್ಟು ಸಲ ತವರಿಗೆ ಹೋಗಿಲ್ಲ. ಹೀಗಿದ್ದೂ ಉಪದೇಶ ಮಾಡ್ತೀರಿ, ಇನ್ನೊಬ್ಬರ ಮನೆ ಸುದ್ದಿ ಮಾತನಾಡ್ತೀರಿ. ನಿಮಗೆ ಬೇರೆ ಉದ್ಯೋಗವಿಲ್ವೇ? ಶೈಲಾ, ಸಾವಧಾನ, ಇಷ್ಟೇಕೆ ಕೋಪ? ಶೈಲಜೆಯ ಆವೇಶಕ್ಕೆ ತಡೆ ಹಾಕಲು ಮಹಾದೇವಿ ಪ್ರಯತ್ನಿಸಿದಳು. ಮತ್ತೇನು ಮಾದೇವಿ, ಯಾರನ್ನು ಅನ್ಬೇಕು ಎಂಬ ಪ್ರಜ್ಞೆಯೂ ಬೇಡವೇ? ನಿನ್ನ ವೇಷ, ಸಾತ್ವಿಕತೆ, ಶಾಂತಿ, ಹಣೆಯ ಮೇಲಿನ ಭಸ್ಮ ನೋಡಿದರೆ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು ಅನಿಸುತ್ತೆ. ನಿನ್ನಂಥವಳಲ್ಲಿ ಸಂಶಯ ಪಡ್ತಾರೆ, ಸಲ್ಲದ ಮಾತಾಡ್ತಾರೆ. ಇವರೇನು ನಾರಿಯರೋ ಹೆಮ್ಮಾರಿಯರೋ? ಬೇಡ ಶೈಲಾ, ಅವರು ಅಜ್ಞಾನದ ಕೈಲಿ ನಾಲಿಗೆ ಒಪ್ಪಿಸಿದರು ಅಂತ ನೀನು ಸಿಟ್ಟಿನ ಕೈಗೆ ನಾಲಿಗೆ ಕೊಡಬೇಡ ಕೇಳದಿ. ಬಸವಣ್ಣನವರು ಹೇಳಿಲ್ವೇ, ಕೋಡಗ ವೇಡಿಸಬೇಡೆಂದೆಡೆ ಮಾಣದಯ್ಯ, ತೋಡುವ ಹೆಗ್ಗಣ ಮಾಳಿಗೆ ಎಂದಡೆ ಮಾಣದಯ್ಯ, ಗಾಡಿಗ ಕೋಡಗನವರವರ ನಾಡುವುದೇ ನೇಮ ಕೂಡಲ ಸಂಗಮದೇವ, ಇದವರ ಕಾಯಕವಯ್ಯ. ಕೋಡಗನಿಗೆ ಯಾರ ತೋಟವಾದರೇನು, ಯಾವ ಗಿಡವಾದರೇನು, ಎಲ್ಲ ಹಣ್ಣನ್ನು ಕಿತ್ತು ಬಿಸುಟುವುದು. ಅದರ ದೃಷ್ಟಿಯಲ್ಲಿ ಮೆಣಸಿನ ಗಿಡ ಕೀಳುವುದೂ ಒಂದೇ, ತೆಂಗಿನ ಸಸಿ ಕೀಳುವುದೂ ಒಂದೇ. ತೆಂಗಿನ ಗಿಡದ ಬೆಲೆಯಾಗಲಿ ಬೆಳೆಸುವ ಕಷ್ಟವಾಗಲಿ ಅದಕ್ಕೇನು ಗೊತ್ತು? ಹೆಗ್ಗಣಕ್ಕೆ ತೋಡುವುದಷ್ಟೇ ಗೊತ್ತು. ಮಾಳಿಗೆಯಾದರೂ ಅಷ್ಟೇ, ನೆಲವಾದರೂ ಅಷ್ಟೇ. ಹಾಗೆಯೇ ಎಲ್ಲರಿಗೂ ಪಾರಮಾರ್ಥ ಪಥದ ಘನತೆ, ಶರಣರ ಬದುಕು ತಿಳಿಯುವುದೇ ತಾಯಿ. ಅವರ ಅಜ್ಞಾನಕ್ಕೆ ಮರುಕಪಡಬೇಕೇ ಹೊರತು ಕೋಪವನ್ನು ತಾಳಬಾರದು. ತಿಳಿದೂ ತಿಳಿದು ಅವರು ತಪ್ಪು ಮಾಡರು, ಅಜ್ಞಾನದಿಂದ ಮಾಡುವರು. ಇನ್ನೊಬ್ಬರ ಮುಖಕ್ಕೆ ಮಸಿ ಹಚ್ಚುವ ಪ್ರಯತ್ನ ಮಾಡುವರು. ಆದರೆ ಬೇರೆಯವರ ಮುಖ ಮಸಿಯಾಗುವ ಮುನ್ನ ತಮ್ಮ ಕೈ ಮಸಿಯಾಗಿರುವುದನ್ನು ಅರಿಯರು. ಶೈಲಜೆಗೆ ಹೇಳಿ ಮತ್ತೆ ಹೆಣ್ಣು ಮಕ್ಕಳಿಗೆ ನುಡಿದಳು. ಕನ್ನಡಿಯ ಮುಂದೆ ನಿಂತು ಅಣಕಿಸುವವರು ಹೇಗೆ ಅಸಹ್ಯ ಮುಖವನ್ನು ನೋಡಿಕೊಳ್ಳಬೇಕಾಗುವುದೋ ಹಾಗೆ ನೀವು ನಿಂದಿಸಿ ಪಾಪದ ಬೆಳೆಯನ್ನು ಬೆಳೆದುಕೊಳ್ಳುವಿರಿ. ಬೇವಿನ ಬೀಜ ಬಿತ್ತಿ ಬೇವಿನ ಫಲ ಬಂದಾಗ ಪಶ್ಚಾತ್ತಾಪ ಪಡದಿರಿ. ಬಾಳೆಯ ಕಂದು ನೆಟ್ಟು ಸಿಹಿ ಫಲ ಪಡೆಯಲು ಕೃಷಿ ಮಾಡಿರಿ. ಭಕ್ಷ್ಯ ಭೋಜ್ಯಗಳ ನಡುವೆ ಮಾಂಸದ ತುಣುಕಿದ್ದರೆ ಹದ್ದು ಎಲ್ಲವನ್ನೂ ಸರಿಸಿ ಮಾಂಸವನ್ನು ಹೆಕ್ಕುವುದು. ಕಸಕಡ್ಡಿಯ ಮಧ್ಯೆ ಕಾಳು ಇದ್ದರೆ ಕೋಳಿ ಕಸವನ್ನು ಸರಿಸಿ ಕಾಳನ್ನು ಆರಿಸಿಕೊಳ್ಳುವುದು. ಅದೇ ರೀತಿ ತಾಯಂದಿರ, ಉಳಿದವರಲ್ಲಿರುವ ಒಳಿತನ್ನು ಕಡೆಗಣಿಸಿ ಕೆಟ್ಟದನ್ನೇ ಹುಡುಕಿ ಆಡಿ ಪಾಪಗಳಿಸುವ ಗೃಧ ದೃಷ್ಟಿ ಬೇಡ. ಸ್ವಲ್ಪವಾದರೂ ಒಳಿತಿದ್ದರೆ ಅದನ್ನು ಕಂಡು ಆನಂದಿಸಿ ಪ್ರೋತ್ಸಾಹಿಸುವ ಕುಕ್ಕುಟದ ದೃಷ್ಟಿ ಇರಲಿ. ನಾವು ಸಣ್ಣವರು, ಅರಿಯದೆ ಕಟುವಾಗಿ ಏನಾದರೂ ಅಂದಿದ್ದರೆ ಮಕ್ಕಳ ಮಾತೆಂದು ಮನ್ನಿಸಿಬಿಡಿ. ಇಲ್ಲಿಯ ತನಕದ ಬದುಕಿಗೆ ತೆರೆ ಎಳೆದು ಹೊಸದಾದ ಆದರ್ಶಯುಕ್ತ ಬದುಕು ಗಳಿಸಿಕೊಳ್ಳಿರಿ. ಎಲ್ಲರಿಗೂ ಶರಣುಗಳು. ಮಹಾದೇವಿ ಶೈಲಜೆಯ ಕೈಯನ್ನು ಹಿಡಿದು ಬರಬರನೆ ಮುಂದಕ್ಕೆ ಹೆಜ್ಜೆ ಇಟ್ಟಳು. ಶೈಲಜಾ ಅರಿಯದ ಅಜ್ಞಾನಿಗಳೊಡನೆ ಮಾತಿಗೆ ನಿಲ್ಲುವುದೆಂದರೆ ಕಲ್ಲನ್ನು ಘರ್ಷಿಸಿ ಕಿಡಿಯನ್ನು ತೆಗೆದುಕೊಳ್ಳುವಂತೆ, ಬಲ್ಲವರೊಡನೆ ಸಂಭಾಷಣೆ ಎಂದರೆ ಮೊಸರನ್ನು ಮಥನಿಸಿ ಬೆಣ್ಣೆ ತೆಗೆದಂತೆ. ಜ್ಞಾನಿಗಳೊಡನೆ ಮಾತಿಗೆ ನಿಂತರೆ ಅಲ್ಲಿ ಅರಿವಿನ ಸ್ಫುರಣವಾಗಿ ಆ ಕಿರಣದ ಉರಿ ಇರುವ ಸಂಸ್ಕಾರಗಳನ್ನು ಕರ್ಪೂರದಂತೆ ದಹಿಸಿ ಮುಕ್ತಿಯನ್ನು ನೀಡುವುದು. ಗುರುಗಳ ಸಾನ್ನಿಧ್ಯ ಸೇರೋಣ ನಡೆ, ನುಡಿದಳು ಮಹಾದೇವಿ. ಹೆಂಗಳೆಯರೆಲ್ಲ ಚಿತ್ತಾರದ ಗೊಂಬೆಗಳಂತೆ ಮೌನವಾಗಿ ನಿಂತಿದ್ದರು. ಅವರಿಗೆ ಮಾತನಾಡಲು ಕಂಠಕ್ಕೆ ತ್ರಾಣವಿರಲಿಲ್ಲ. ಮುಂದೆ ಹೆಜ್ಜೆ ಇಕ್ಕಲು ಕಾಲಿಗೆ ತ್ರಾಣವಿರಲಿಲ್ಲ. ಇದಾಗಿತ್ತು ಅಧ್ಯಾಯ ಇಪ್ಪತ್ತು. ಕೇಳಿದ್ರಲ್ಲ, ತುಂಬ ಅದ್ಭುತವಾಗಿ ಈ ಅಧ್ಯಾಯ ಬಂದಿದೆ. ಇದರಲ್ಲಿ ನಮಗೂ ಒಂದು ಪಾಠ. ನಾವು ನೋಡ್ತಾ ಇರ್ತೀವಲ್ವ, ಅಲ್ಲಿ ಇಲ್ಲಿ ಹೆಣ್ಮಕ್ಳೆಲ್ಲ ಮಾತಾಡ್ತಾ ಇರೋದು, ನಮಗೂ ಕೂಡ ಇಂಥ ಸಂದರ್ಭಗಳು ಎಲ್ಲರಿಗೂ ಕೂಡ ಜೀವನದಲ್ಲಿ ಬಂದಿರುತ್ತೆ. ಸೊ ಅಂತಹ ಒಂದು ಸಂದರ್ಭ ಬಂದಾಗ ನಾವು ಹೇಗೆ ಧೈರ್ಯವಾಗಿ ಅದನ್ನೆಲ್ಲ ಓವರ್ಕಮ್ ಮಾಡಬೇಕು ಅನ್ನೋದನ್ನು ಅಕ್ಕ ಮಹಾದೇವಿ ತಾಯಿಯವರು ನಮಗೆ ಒಂದು ಸಂದೇಶವನ್ನು ಈ ಒಂದು ಅಧ್ಯಾಯದಲ್ಲಿ ನಮಗೆ ಕೊಡ್ತಾರೆ. ಸೊ ಅದನ್ನು ನಾವು ಅರ್ಥ ಮಾಡಿಕೊಂಡು ಬದುಕನ್ನು ನಡೆಸ್ತಾ ಮುಂದೆ ಹೋಗೋಣ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ಲಿಂಕನ್ನು ಶೇರ್ ಮಾಡಿರಿ, ಅವರು ಕೂಡ ಕೇಳಿಸ್ಕೊಂಡು ಆನಂದ ಪಡಲಿ. ಇದರಿಂದ ಸಿಗ್ತಕ್ಕಂಥ ಸಂದೇಶವನ್ನು ಅವರು ಕೂಡ ತಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳಿ ಅಂತ ಹೇಳ್ ಹೇಳ್ತಾ ಇನ್ನು ಮುಂದಿನ ಅಧ್ಯಾಯ ಇಪ್ಪತ್ತೊಂದನೇ ಅಧ್ಯಾಯವನ್ನು ನಾಳಿನ ದಿನ ನೋಡೋಣ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.